ನಿಮ್ಮ ದಿನವೆಲ್ಲ ಓಡಾಡುತ್ತಿದ್ದೀರಿ, ಆದರೆ ಸಾಯಂಕಾಲ ಏನೂ ಮಾಡಿಲ್ಲ ಅನ್ನಿಸುತ್ತದೆ. ಇದು ನಿಮ್ಮ ಕಥೆಯೇ? ಎಲ್ಲರೂ ಬ್ಯುಸಿ ಇರುವುದನ್ನ ಪ್ರೊಡಕ್ಟಿವ್ ಇರುವುದು ಅಂತ ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಹೆಚ್ಚು ಕೆಲಸ ಮಾಡ್ತಿದ್ದೇನೆ ಅಂದರೆ ಹೆಚ್ಚು ಅಚೀವ್ ಮಾಡ್ತಿದ್ದೇನೆ ಅಂತ ಅನ್ನಿಸುತ್ತೆ. ಆದರೆ ಇದು ಸಂಪೂರ್ಣ ತಪ್ಪು. ಈ ಎರಡರ ನಡುವೆ ದೊಡ್ಡ ವ್ಯತ್ಯಾಸವಿದೆ. ಜನ ಅರ್ಥ ಮಾಡಿಕೊಳ್ಳಲೇ ಇಲ್ಲ ಇದನ್ನು. ಬ್ಯುಸಿ ಇರುವುದು ಮೋಷನ್, ಪ್ರೊಡಕ್ಟಿವ್ ಇರುವುದು ರಿಸಲ್ಟ್. ಇಷ್ಟೇ ಸಿಂಪಲ್ ಆಗಿದೆ ಇದು. ಮೊದಲನೆಯದಾಗಿ, ನಿಮ್ಮ ಪ್ರಯಾರಿಟಿ ಕ್ಲಿಯರ್ ಮಾಡಿ. ಎರಡು ಮೂರು ಮುಖ್ಯ ಕೆಲಸ ಮಾತ್ರ ಮಾಡಿ ದಿನಕ್ಕೆ. ಬಾಕಿ ಎಲ್ಲವನ್ನೂ ಇಗ್ನೋರ್ ಮಾಡಿ. ಎರಡನೆಯದಾಗಿ, ಮಲ್ಟಿಟಾಸ್ಕಿಂಗ್ ನಿಲ್ಲಿಸಿ. ಒಂದೇ ಕೆಲಸದ ಮೇಲೆ ಫೋಕಸ್ ಮಾಡಿ. ಫೋನ್ ದೂರ ಇಟ್ಟು ಡಿಸ್ಟ್ರಾಕ್ಷನ್ ಇಲ್ಲದೆ ಕೆಲಸ ಮಾಡಿ. ಮೂರನೆಯದಾಗಿ, ರಿಸಲ್ಟ್ ಮಾಪಿ. ಎಷ್ಟು ಗಂಟೆ ಕೆಲಸ ಮಾಡಿದ್ರಿ ಅಂತ ಅಲ್ಲ, ಏನು ಅಚೀವ್ ಮಾಡಿದ್ರಿ ಅಂತ ನೋಡಿ. ನಾಲ್ಕನೆಯದಾಗಿ, ನೋ ಹೇಳಲು ಕಲಿಯಿರಿ. ಎಲ್ಲಾ ಮೀಟಿಂಗ್ಗೆ ಹೋಗಬೇಕಿಲ್ಲ. ಎಲ್ಲಾ ಟಾಸ್ಕ್ ಮಾಡಬೇಕಿಲ್ಲ. ಯಾವುದು ಇಂಪಾರ್ಟೆಂಟ್ ಅಂತ ಡಿಸೈಡ್ ಮಾಡಿ. ಇದು ನಿಮ್ಮ ಬ್ರೇನ್ನ ಕೆಲಸದ ವಿಧಾನದ ಬಗ್ಗೆ. ನಿಮ್ಮ ಬ್ರೇನ್ ಲಿಮಿಟೆಡ್ ಫೋಕಸ್ ಇದೆ. ನೀವು ಹತ್ತು ಕೆಲಸ ಒಟ್ಟಿಗೆ ಮಾಡಲು ಟ್ರೈ ಮಾಡಿದ್ರೆ ಯಾವುದೂ ಸರಿಯಾಗಿ ಆಗಲ್ಲ. ಆದರೆ ಒಂದನ್ನೇ ಮಾಡಿದ್ರೆ ಅದು ಎಕ್ಸಲೆಂಟ್ ಆಗಿ ಆಗುತ್ತೆ. ಇದು ಸೈನ್ಸ್. ನಿಮ್ಮ ಎನರ್ಜಿ ಸೇವ್ ಮಾಡಿ ಮತ್ತು ಸ್ಮಾರ್ಟ್ ವರ್ಕ್ ಮಾಡಿ. ಇದೆಲ್ಲವೂ ನಿಮ್ಮ ಕೈಯಲ್ಲಿದೆ. ನೀವೇ ಡಿಸೈಡ್ ಮಾಡಬೇಕು ಬ್ಯುಸಿ ಇರಬೇಕೇ ಅಥವಾ ಪ್ರೊಡಕ್ಟಿವ್ ಇರಬೇಕೇ ಅಂತ. ಇಂದಿನಿಂದಲೇ ಶುರು ಮಾಡಿ. ಇನ್ನು ಕಾಯ್ಬೇಡಿ. ನಿಮ್ಮ ಪ್ರಯಾರಿಟಿ ಲಿಸ್ಟ್ ಮಾಡಿ ಇದೀಗ.